ಮಾಡ್ಕೊಡುವ ಸುಮ್ಮನೆ ನೆಪ ಅಷ್ಟೇ ಕೈ ಒಳಗ ಹಿಡ್ಕೊಳ್ಳೋದು. ಆದ್ರೆ ನಮಗೆಲ್ಲ ಓಂ ಶಾಂತಿದು ಹೇಳ್ತಿದ್ರು. ನಾವು ಅಭ್ಯಾಸ ಮಾಡ್ಲಿಕ್ಕೆ ಕೂತ್ಕೊಳ್ತಿದ್ವಿ, ಆದ್ರೆ ಅವರು ಓಂ ಶಾಂತಿ ಹಿಂಗದ, ಅವ್ರ ಜೀವನ ಹೆಂಗಿದೆ ಅಂತೇಳಿ ಪ್ರೇರಣೆ ಕೊಡ್ತಿದ್ರು. ಅಕ್ಕಂದ್ರ ಸಂಪರ್ಕದಲ್ಲಿ ಹೋಗ್ಲಿಕ್ಕೆ ನಮ್ಗೆ ಏನಾದ್ರು ಒಂದ್ ನೆಪ ಮಾಡಿ ಅಕ್ಕಂದ್ರ ಕಡೆ ಕಳಿಸ್ಕೊಡ್ತಿದ್ರು. ತರಕಾರಿ ಕೊಟ್ಟು ಬಾ, ರೇಷನ್ ಕೊಟ್ಟು ಬಾ ಅಂತ ಏನೇನು ಹೇಳ್ಬಿಟ್ಟು ನನ್ಗ ನಮ್ಮ ಬ್ರದರ್ಗೆ ಇಬ್ರು ಕೂಡ ಹೋಗ್ತಿದ್ವಿ. ಹಾಗೆ ಸುವರ್ಣ ತೇರ್ದಾಳದವ್ರದಲ್ಲ, ಅವ್ರ ಅಕ್ಕ ಪಾರ್ವತಿ ಅಂತಿದ್ರು. ಮೂರು ಜನ ಕೂಡ ಹೋಗ್ತಿದ್ವಿ. ಆಗ ಅಂಬಿಕಾ ಅಕ್ಕರು ಮತ್ತು ನೀಲಮ್ ಅಕ್ಕರು ಇರ್ತಿದ್ರು. ಅವರಿಂದನ ಕೆಲವು ಚಿತ್ರಗಳನ್ನ ನೀಲಮ್ ಅಕ್ಕರು ಅಂಬಿಕಾ ಅಕ್ಕರು ಹೇಳ್ತಿದ್ರು, ಸಣ್ಣ ಸಣ್ಣ ಹುಡುಗರು ಬಂದವೆಲ್ಲ ಚಿತ್ರ ಹೇಳ್ರಿ ಅಂತೇಳಿ. ಅದು ಅಕ್ಕೋರು ಏನ್ ಹೇಳ್ತಿದ್ರು ಅದನ್ನ ಬಂದು ನಾವು ಎಕ್ಸ್ಪ್ಲೇನ್ ಮಾಡ್ತಿದ್ವಿ ಮನ್ಯಾಗ. ಹ್ಮ್ ಅದೇನೋ ನಮ್ಗೆ ಅರ್ಥ ಅಷ್ಟು ಗೊತ್ತಿರ್ತಿರ್ಲಿಲ್ಲ. ಆದ್ರ ಇವರೇ ನಮ್ಗೆ ಯಾರೂ ಒತ್ತಾಯ ಮಾಡ್ಲಿಲ್ಲ ಈಶ್ವರಿ ವಿದ್ಯಾಲಯಕ್ಕೆ ಬರ್ಬೇಕಂತ ಹೇಳಿ. ಆದ್ರ ಒಬ್ಬರೇ ಮಗಳಿರೋದ್ರಿಂದ ಇವ್ರು ಬರೋದಿಲ್ಲ ಅನ್ನುವಂಥ ಸಂಕಲ್ಪ. ಆದ್ರೂ ಉಷಾ ಅಕ್ಕೋರು ಮತ್ತು ಅಣ್ಣವರು ಬಹಳಷ್ಟು ಅವರು ಒಂದು ಉತ್ಸಾಹವಂತರು ಇಟ್ಟಿದ್ರು. ಅಂಬಿಕಾ ಅಕ್ಕೋರು ಸಹ ಹೇಳ್ತಿದ್ರು, ಮೇಲಿನ ಮೇಲೆ ಇಂಥ ಜೀವನ ಬಹಳ ಶ್ರೇಷ್ಠದ, ನಿಮ್ ಜೀವನನ ಹಿಂಗೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಅಚಾನಕ್ ಈ ಬಾಬಾ ಯಾವ ರೀತಿ ನನ್ನ ಕರ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಯಾವಾಗ ಗುಲ್ಜಾರ್ ದಾದಿಯವರು ಬೆಳಗಾಂ ಬಂದಿದ್ರು ಬಟ್ಟಿ ಕಾರ್ಯಕ್ರಮ ಮಾಡ್ಲಿಕ್ಕೆ. ಆ ಸಮಯದಲ್ಲಿ ಬಟ್ಟಿ ಕಾರ್ಯಕ್ರಮದಲ್ಲಿ ದಾದೀಜಿಯವರು ಹೇಳಿದ್ರು, ಕುಮಾರಿಯರ ಜೀವನ ಎಷ್ಟು ವ್ಯಾಲ್ಯೂಬಲ್ ಅದ, ನಿಮ್ ಜೀವನನೂ ಆ ರೀತಿ ಮಾಡ್ಕೊಳ್ಬೇಕಂತ ಏನ್ ಹೇಳಿದ್ರು. ಆ ಪ್ರೇರಣಾದಾಯಕ ಒಂದು ಮಾತು ನನ್ನ ಮನಸ್ಸಿಗೆ ಬಹಳಷ್ಟು ಹಿಡಿಸ್ತು. ಅಷ್ಟೇ ಅಲ್ದನೆ ಪ್ರಕಾಶ್ ಮಣಿ ದಾದೀಜಿಯವರು ಬಾಗಲಕೋಟೆಗೆ ಬಂದಿದ್ರು. ಅವಾಗ ಆಣೆಯನ್ನ ತರಿಸಿ ದಾದೀಜಿಯವ್ರನ್ನ welcome ಮಾಡ್ತಾ ಇದ್ರು. ಆ ಸಮಯದಲ್ಲಿ ನಾನು ಬಹಳ ಚಿಕ್ಕವಳು ಅಂತ ತಿಳ್ಕೊಂಡು ನನಗೆ ದಾದೀಜಿಯವ್ರನ್ನ ಸ್ವಾಗತ ಮಾಡ್ಲಿಕ್ಕೆ, ದಾದೀಜಿಯವ್ರ ಊಟ ಬಡಿಸ್ಲಿಕ್ಕೆ ನನಗೆ ಇವರೆಲ್ಲ ಅಕ್ಕಂದ್ರ ಮುಂದೆ ಬಿಟ್ಟಿದ್ರು. ನನ್ನ ಭಾಷೆ ಏನು ಬರ್ತಿರ್ಲಿಲ್ಲ. ನಿನ್ನ ಹೆಸರೇನಂತ ಕೇಳಿದ್ಕೊಂಡು ನಾನು ಉದ್ದಂದ ಹೆಸರು ಹೇಳಿದ್ದೆ, ಸರ್ವಮಂಗಲ ಅಂತೇಳಿ. ಆವಾಗ ದಾದಿ ಹೇಳಿದ್ರು, ಇದು ನಿನ್ನ ಹೆಸರು ಇವತ್ತು ಮೈನಸ್ ಹ್ಮ್ ತೆಗೆದು ಬಿಡೋನು, ಸರೋಜ ಅನ್ನುವಂಥ ಹೆಸರು ಅಂತ. ಆ ದಾದೀಜಿಯವ್ರು ಇಟ್ಟಿರುವಂತ ಹೆಸರು. ಅವಾಗ ನಮ್ ದಾ ತಾಯಿಯವ್ರು ಕೇಳಿದ್ರು, ನಿನ್ನ ಹೆಸರು ಏನಂತ ಕೇಳಿದ, ಗುರುಬಾಯಿ ಅಂತ ಹೇಳಿದ್ರು. ಆ ಗುರುಬಾಯಿ ನೀನು ಕನ್ಯಾದಾನ ಮಾಡ್ತೀಯ ಅಂತ ಹೇಳಿ ಅವರು ಹಿಂಗೆ ಹಿಂಗೆ ಮಾಡಿದ್ರು. ಯಾಕೆ ಭಾಷಾ ಅಂತ ಗೊತ್ತಾಗ್ತಿರ್ಲಿಲ್ಲ, ಅಷ್ಟ ಅವ್ರ ಭಾವನೆಯಿಂದ ತಿಳ್ಕೊಳ್ತಿದ್ರು. ಕನ್ಯಾದಾನ ಮಾಡ್ತೀಯ ಅಂದ್ಕೊಂಡು ಹ್ಞೂ ಅಂದ ತಕ್ಷಣ ನನಗೂ ದಾದಿ ಕೇಳಿದ್ರು, ನಿನ್ನ ನಿನ್ನ ತಲೆ ಮೇಲೆ ಕೈ ಇಟ್ಟು ನಾ ಹೇಳ್ತಿದ್ದೀನಿ, ನೀನು ಬಾಬನ್ ಮನೆಗೆ ಬಂದ್ಬಿಡ್ಬೇಕು, ಹ್ಮ್ ಆ ಪಾಯಂಗೆನೆ ಮೇರೆ ಸಾಥ್ ಅಂತೇಳಿ ದಾದಿ ಕೇಳಿದ ಕೂಡ ನಾನು ಹ್ಞೂ ಅಂತೇಳಿ ಒಳಗಿಂದೊಳಗೆ ನಾನು ತಯಾರಾಗ್ತಾ ಇದ್ದೆ. ಯಾಕಂದ್ರೆ ನಮ್ಮ ಮನೇಲಿ ನಮ್ಮ ತಂದೆ ಕ್ಲಾಸಿಗೆ ಬರ್ತಿರ್ಲಿಲ್ಲ, ಉಳಿದವರೆಲ್ಲರೂ ಸಹ ಬಾಬಾರವ್ರ ಮನೆಗೆ ಬರ್ತಿದ್ರು, ಸಂಪರ್ಕದಲ್ಲಿದ್ದರು, ನಮ್ಮ ಬ್ರದರ್ ಆಗ್ಲೆಲ್ಲರೂ ಬರ್ತಿದ್ರು. ಅಚಾನಕ್ ಈ ಬಾಬಾರವರ ಒಂದು ಪ್ರೇರಣೆ ಅನ್ಬೋದು. ನಾನು ಮೊದಲಿಂದನೇ ಕಾಲೇಜ್ ಫಸ್ಟ್ ಇಯರ್ ಹೋಗ್ತಾ ಇರುವಾಗನೇ ನಾನು ದಾದೀಜಿಯವರ ಒಂದು ಪ್ರೇರಣಾ ಅಂತ ಅನ್ಬೋದು, ಗುಲ್ಜಾರ್ ದಾದಿ ಮತ್ತು ಪ್ರಕಾಶ್ ಮಣಿ ದಾದೀಜಿಯವರು ಇಬ್ಬರ ಪ್ರೇರಣೆಯಿಂದ ಅಚಾನಕ್ ಉಷಾ ಅಕ್ಕೋರ್ ಬಾಗಲಕೋಟೆಗೆ ಬಂದಿದ್ರು. ಅವರು ಮೇಲಿನ ಮೇಲೆ ಕೇಳ್ತಿದ್ರು, ನೀ ಬರ್ತೀಯ ನನ್ನ ಜೊತೆ, ಈಗಂತೂ ಬರಂಗಿಲ್ಲ ನಿನ್ ಜೊತೆಗೆ ಅಂತ ಹೇಳ್ತಿದ್ದೆ ನಾ ಮೇಲಿನ ಮೇಲೆ.
ನಾನೇ ನಾನೇ ಅಕ್ಕೋರ್ ಕೇಳಿದೆ, ಅಕ್ಕೋರ್ ಇವತ್ತು ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ. ಒಂದೆರಡು ವರ್ಷದ ನಂತರ ಈಗ ಏನಾಯ್ತು ನನಗೆ, ಏನಾಗಿತ್ತು ಗೊತ್ತಿಲ್ಲ, ಒಟ್ಟು ನಾ ಬರ್ತೀನಿ. ಏನು ಕೈಯಾಗ ಸಾಮಾನಿಲ್ಲ, ಏನೂ ಇಲ್ಲ, ಒಟ್ಟು ಬರ್ತೀನಿ ಅಂದ ಕೂಡಲೇ ಮನೆಗೆ ಹೋಗಿ ನನ್ನ ಕಾಲೇಜ್ದು ಒಂದು ಟೂರ್ ಇಟ್ಟಿದ್ದಾರ, ನಾನು ಕಾಲೇಜ್ಗೆ ಹೋಗಬೇಕು, ಟೂರ್ಗೆ ಹೋಗ್ಲಿಲ್ಲ ಅಂದ್ರೆ ಮಾರ್ಕ್ಸ್ ಕೊಡಂಗಿಲ್ಲ ಅಂತೇಳಿ ಏನೋ ಹೇಳ್ಬಿಟ್ವಿ. ಅವಾಗ ನಮ್ಮ ತಾಯಿಯವರು ಮನೆಗೆ ಎಲ್ಲರೂ ಕೇಳ್ಕೊಂಡು ಹೋಗಂಗ ಹೋಗ್ಬೇಡ ಅಂತ, ಅವಶ್ಯ ಎಲ್ಲರೂ ಕೇಳ್ಕೊಂಡು ಹೋಗ್ತೀನಿ ಅಂಥೇಳಿ ನಮ್ಮ ಬ್ರದರ್ ಇದ್ರು. ಕಾಲೇಜ್ ಟೂರ್ಗೆ ಹೋಗಕ್ಕೆ ನಮ್ಮ ತಾಯಿಯವರು ಒಪ್ಪಿದಾರ, ಅದಕ್ಕೆ ನೀ ಜಲ್ದಿ ದುಡ್ಡು ಕೊಡು ನಾನು ಹೋಗ್ಬೇಕಂತ ಹೇಳಿ. ಅವರು ಹಿಂದೆ ಮುಂದೆ ಏನೂ ವಿಚಾರ ಮಾಡಲಿಲ್ಲ, ದುಡ್ಡು ಕೊಟ್ಟರು. ಎಂದೂ ಬಸ್ಸು ನಮ್ಮ ಸೆಂಟರ್ ಮುಂದೆ ನಿಂದಿರ್ತಿರ್ಲಿಲ್ಲ, ಬಾಗಲಕೋಟೆ ಸೆಂಟರ್ ಮುಂದೆ. ನಾನು ಉಷಾ ಹೊರಗೆ ಬರೋದಕ್ಕೆ ಬಸ್ ನಿಂತು ಬಿಡ್ತು. ಬಸ್ ಹತ್ತೀವಿ, ನಮ್ಮ ಬ್ರದರ್ ಓಡೋಡ್ ಬರಾಕ್ತಾರ ಅಂತ ಹೇಳಕ್, ನೀವು ಹೋದೆ ಅಂದ್ರೆ ನೋಡು ಅಂತೇಳಿ. ಹಾಂ, ಆದ ತಕ್ಷಣನೇ ಬೆಳಗಾಂಗೆ ಹೋದ್ವಿ. ಬೆಳಗಾವ್ಗೆ ಹೋದ ತಕ್ಷಣ ನಮ್ಮ ತಂದೆ ಎಲ್ಲ ಕಡೆ ಹುಡುಕಾಡಕ್ಕೆ ಶುರು ಮಾಡಿದ್ರು. ಲಕ್ಷ್ಮಿ ಅಕ್ಕೋರು ಅಂದ್ರೆ ಮೊದಲು ಅಂಜ್ಬರ್ಕು, ಹಾಂ, ಅವ್ರು ಬಂದು ಬಂದು ಧಮಕಿ ಕೊಡ್ತಿದ್ರು, ನಮ್ಮ ಮಗಳನ್ನ ಕರೆಸ್ತಿರೋ ಇಲ್ಲ ಅಂತ ಹೇಳಿ. ಲಕ್ಷ್ಮಿ ಅಕ್ಕೋರು ಮತ್ತೆ ಫೋನ್, ಲಕ್ಷ್ಮಿ ಅಕ್ಕೋರು ಅಣ್ಣವ್ರಿಗೆ ಉಷಾ ಅಕ್ಕೋರಿಗೆ ಫೋನ್ ಮಾಡೋರು, ಅವ್ರ ತಂದೆ ಹಿಂಗೆ ಮಾಡಾಕತ್ತಾರೆ, ನೀವೇನು ಮಾಡ್ತೀರ ಅಂತ. ನೀ ಏನು ಅಂಜಬೇಡ, ನೀ ಯೋಗ ಮಾಡಂತ ಹೇಳ್ಬಿಡ್ತಿದ್ರು ಅವ್ರಿಗೆ. ಹೀಗಾಗಿ ಜಮಖಂಡಿನಲ್ಲಿ ಯಾವಾಗ ಒಂದು ವರ್ಷದ ನಂತರ ನಾನು ಮನೆಯಲ್ಲಿ ಇರೋರು, ನಮ್ಮ ತಂದೆಗೆ ನಾನು ಹೇಳಲಾರ್ದೆ ಬಂದ್ಬಿಟ್ರೆ ಜಮಖಂಡಿ. ಅವಾಗ ನಾನು ಅವ್ರಿಗೆ ಸಿಕ್ಕಿ, ನಡಿ ಈಗ ಮನೆಗೆ ಅಂತ ಹೇಳಿದ್ರು. ಅವಾಗ ನಾನು ನಂದು ರೂಪನೇ ಬೇರೆ ಆಗಿಬಿಟ್ಟಿತ್ತು. ಹ್ಞೂ ಭಾಳ ಫ್ಯಾಟ್, ಆಣಿ ಮರಿ ಇರ್ತಲ್ಲ ಆ ಟೈಪ್ ಆಗಿಬಿಟ್ಟಿತ್ತು. ಆ ಸಮಯದಲ್ಲಿ ಅವ್ರು ಹೇಳಿದೆ, ನಾನಂತರೂ ಬರೋದಿಲ್ಲ, ದಿನ ನಮ್ಮ ಮಗಳನ್ನ ಮನೆಗೆ ಕಳಿಸ್ಬೇಕಂತೇಳಿ ಶಾಂತಾ ಕೋರ್ ಅಂತಿದ್ರು ಜಮಖಂಡಿನಲ್ಲಿ. ಅವ್ರು ಹೇಳಿದ್ರು, ಅವಶ್ಯವಾಗಿ ದಿನ ಬರೋದು ಹೋಗೋದು ಮಾಡ್ತಾರೆ ನೋಡ್ರಿ, ಬಾಗಲಕೋಟೆ ಜಮಖಂಡಿ ಎರಡು ದೂರ ಬರ್ತಾರಂತೇಳಿ ಅವ್ರಿಗೆ ರಂಬಿಸ್ಬಿಟ್ಟು ಕಳಿಸಿದ್ರು. ಬಾಬಾ ನೋಡಿ ತಮ್ಮ ಸೇವೆ ಮಾಡಿಸ್ಲಿಕ್ಕೆ ಯಾವ ರೀತಿ ತಾವೇ ತಾವೇ ಬಾಬಾರವ್ರ ಪ್ರೇರಣೆ ಅನುಸಾರವಾಗಿ ಬೆಳಗಾಂಗೆ ಹೋದ ತಕ್ಷಣನೇ ಮಾದೇವಿ ಅಕ್ಕೋರು ಮತ್ತು ಕಲಾ ಅಕ್ಕೋರು ನಾನು ಮೂರು ಜನರ ಟ್ರೈನಿಂಗ್ ಶುರು ಆಯಿತು. ಅವಾಗ ಅಕ್ಕೋರು ಅಂಬಿಕಾ ಅಕ್ಕೋರು ಇದ್ರು, ಉಷಾ ಅಕ್ಕೋರು. ಒಂಥರ ಯಾವ ರೀತಿ ಅಂದ್ರೆ ಅಲೌಕಿಕ ಪರಿವಾರ. ತಂದೆ ತಾಯಿಯನ್ನು ಮರಿಬೇಕಂದ್ರ ಸುಮ್ಮನೆ ಮರೆಯೋಕ್ಕಾಗಂಗಿಲ್ಲ. ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಸ್ನೇಹ ಪ್ರೀತಿ ನಮ್ಮೆಲ್ಲರಿಗೂ ಸಹಿತ ಬಹಳ ಪ್ರೇರಣಾದಾಯಕವಾದ ಒಂದು ಮಾರ್ಗ ನಮ್ಮವರಿಂದ ಸಿಕ್ತು. ಮೂರು ತಿಂಗಳವರೆಗೆ ಆ ಮಾತ್ರ ಪ್ರೀತಿ ಕೊಟ್ಟು ತಮ್ಮ ಜೊತೆ ಇಟ್ಕೊಂಡು ಆಮೇಲೆ ಆ ಕಡೆ ಈ ಕಡೆ ಕಳ್ಸಕ್ಕೆ ಶುರು ಮಾಡಿದ್ರು. ಹ್ಮ್ ಒಂದ ಕಡೆ ನಿಂದ್ರಿಸ್ಕೊಡ್ಲಿಲ್ಲ. ಬಿಜಾಪುರಕ್ಕೆ ಬಂದಿವಿ. ಯಾರೋ ಸುನೀತಾ ಅಕ್ಕೋರ್ ಜೊತೆ ಯಾರೂ ಇಲ್ಲ. ಈಗ ನೀವು ಇವ್ರು ಹೇಳಿದ್ರಲ್ಲ ಮಿನಿಲಮ್ಮ ಅಕ್ಕೋರ್ ಜೊತೆ ಯಾರಿಲ್ಲ, ಹಂಗ ಬೆಳಗಾಂ ಸಬ್ ಝೋನ್ ಒಳಗೆ ಕೇವಲ ಮೂರು ವರ್ಷ ಸುನೀತಾ ಅಕ್ಕೋರ್ ಜೊತೆ ಇದ್ದು ನಾನೆಲ್ಲ ರೂಪದ ಟ್ರೈನಿಂಗ್ ಅವರಿಂದ ನಾನು ಕಲ್ತಿದ್ದೆ. ಭಾಳ ಸ್ಟ್ರಿಕ್ ಅವರು. ಹಾ, ಅವರಷ್ಟು ಸ್ಟ್ರಿಕ್ ಯಾರು ಇಲ್ಲ ಅಂತ ಹೇಳ್ಬೋದು. ಮತ್ತು ಅವರಲ್ಲಿ ಅಷ್ಟೊಂದು ವಿಶೇಷತೆ ಐತಿ. ಯಾವುದೂ ಒಟ್ಟು ಅಮೃತೊಳೆ ಎರಡು ಗಂಟೆ ಕೇಳೋದು, ಎದ್ದಾಗಿನ ಮಷಿನ್ ಹಂಗ ಚಾಲು ಇರೋದು, ಎಕ್ಸ್ಪ್ಲೈನ್ ಮಾಡೋದು, ಕ್ಲಾಸ್ ಮಾಡಕ್ ಹಳ್ಳಿಗೆ ಹೋಗೋದು ಹಿಟ್ನಳ್ಳಿಗೆ, ಹಿಟ್ನಳ್ಳಿಯಿಂದ ಬಂದ ತಕ್ಷಣ ಮತ್ತೆ ಎಕ್ಸ್ಪ್ಲೈನ್ ಮಾಡೋದು. ಮ್ಯೂಸಿಯಂ ಇತ್ತು ಆ ದೇಸಾಯಿ ಬಿಲ್ಡಿಂಗ್ ಒಳಗೆ. ಈ ರೀತಿ ಆಲ್ರೌಂಡರ್ ಸೇವೆ ಮಾಡಿಸ್ಲಿಕ್ಕೆ ಹಿರಿಯರು ಏನದಾರಲ್ಲ, ಒಂದು ಎಷ್ಟೇ ಸ್ಟ್ರಿಕ್ ಅನ್ನೋ ಶಬ್ದ ಅಷ್ಟೇ ಅದು.
ಆದ್ರೆ ನಮಗ ಅವರೆಲ್ಲರ ಒಂದು ಆಶೀರ್ವಾದ, ಅವರ ಒಂದು ಪ್ರೇರಣೆ, ಅವ್ರಿಗೊಂದು ಆಸೆ ಏನಿತ್ತ, ಉಷಾ ಹೆಂಗಾಗ್ಯಾಳಲ್ಲ ಹಂಗ ನೀನು ಆಗ್ಬೇಕಂತ ಹಿಂಗ್ ಸಂಕಲ್ಪ ಮಾಡ್ತಿದ್ರು. ಅವ್ರಂಗ ನೀವು ಮುಂದೆ ಹೋಗ್ಬೇಕು, ಲಾಸ್ಟ್ ಬಂದಿದ್ರು ಸಹಿತ ಫಾಸ್ಟ್ ಆಗಿ ಹಿಂಗ್ ಸೇವೆ ಮಾಡಬೇಕು ಅನ್ನುವಂಥ ಪ್ರೇರಣಾದಾಯಕವಾದ ಒಂದು ಮಾತು ಅವರಿಂದ ನಮ್ಮೆಲ್ಲರೂ ಆಶೀರ್ವಾದ ರೂಪದಲ್ಲಿ ನಮ್ಮನ್ನ ಮುಂದುವರಿಸ್ತಾ ಇದೆ. ಈಗ ಮೀರಾಕೋರಾಗ್ಲಿ ಅಂಬಿಕಾಕೋರಾಗ್ಲಿ ಎಷ್ಟು ಸೇವೆ ಮಾಡ್ಬೇಕಾದ್ರೆ ಏನೂ ಇರ್ತಿರ್ಲಿಲ್ಲ ಮನೆಗಳ ಮೊದಲು. ನಾವು ಸಹ ಮೀರಾಕೋರ್ ನಾವು ಗೋಕಾಕದಲ್ಲಿದ್ವಿ, ಏನೂ ವ್ಯವಸ್ಥೆಗಳು ಇರ್ತಿರ್ಲಿಲ್ಲ. ಕೈಯಾಗ ಒಂದು ಬಕೆಟು ಒಂದು ಬಡಿ ತಗೊಂಡು ಹೊರಗೆ ಹೋಗ್ತಿದ್ವಿ. ಆ ವ್ಯವಸ್ಥೆನೇ ಇರ್ತಿರ್ಲಿಲ್ಲ, ಬಾಡಿಗೆ ಇರ್ತಿದ್ವಿ ಮನೆಯೊಳಗೆ. ಆ ಏನೇ ಅಷ್ಟಾದ್ರೆ ಖುಷಿ ಇರ್ತಿತ್ತು, ಸೇವಾ ಖುಷಿ ಇರ್ತಿತ್ತು. ಒಬ್ಬರೇ ಬರ್ಲಿ ಇಬ್ಬರೇ ಬರ್ಲಿ ಸೇವೆ ಮಾಡಬೇಕು, ನಮಗಾಗಿ ನಾವು ಬಂದಿದ್ದೀವಿ, ನಾವು ಇನ್ನೊಬ್ರಿಗಾಗಿ ಬಂದಿಲ್ಲ, ನಮಗಾಗಿ ನಾವು ಬಂದಿದ್ದೀವಿ. ನಮ್ಮ ಜೀವನ ನಾವು ಶ್ರೇಷ್ಠ ಮಾಡ್ಕೊಳ್ಬೇಕು. ಒಬ್ಬರೇ ಇದ್ರು ಸಹಿತ ನೂರಾರು ಜನ ಕುತ್ಕೊಂಡಾರ ಅನ್ನುವಂತ ಒಂದು ಸಂಕಲ್ಪದಿಂದ ಸೇವೆ ಮಾಡ್ತಾ ಇವತ್ತಿನ ಬೆಳಗಾವ್ ಸಬ್ ಝೋನ್ ಏನದ ನಿರ್ವಿಘ್ನ ರೂಪದಲ್ಲಿ ಇಡೀ ಕರ್ನಾಟಕದಲ್ಲೇ ನಾವು ನಿರ್ವಿಘ್ನ ಸೇವಾ ಕೇಂದ್ರ ಯಾವುದಂದ್ರ ಬೆಳಗಾಂ ಅಂತ ಹೇಳ್ಬೋದು. ಎಷ್ಟೇ ಒಂದು ವಿಘ್ನಗಳು ಬಂದ್ರು ಅದು ಏನೂ ಅನಿಸ್ಲಿಲ್ಲ. ಬೆಣ್ಣೆಯಿಂದ ಕೂದಲೆಳೆ ತೆಗ್ದಂಗೆ ಎಲ್ಲ ಪಾರ್ ಮಾಡಿ ಎಲ್ಲ ಅಕ್ಕಂದ್ರು ಅಂಗದನಾಗಿ ನಿಂತ್ಕೊಂಡು ಸೇವೆಗಾಗಿ ಕಂಕಣಬದ್ಧರಾಗಿ ನಿಂತು ಸೇವೆ ಮಾಡಾಕತ್ತಿದ್ದಾರೆ. ಒಬ್ಬರೂ ಮನೆಗೆ ಹೋಗಿಲ್ಲ. ಅಂತ ಪರಿಸ್ಥಿತಿಗಳನ್ನ ಎದುರಿಸ್ಲಿಕ್ಕೆ ಶಕ್ತಿ ಬಂದಿರೋದಂದ್ರ ಮೊದಲಿನವ್ರು ಮಾಡಿರ್ತಕ್ಕಂಥ ತಪಸ್ಸು, ತ್ಯಾಗ ತಪಸ್ಸು ನಮ್ಮೆಲ್ಲರಿಗೂ ಬಲವನ್ನ ಕೊಟ್ಟದ. ಓಂ ಶಾಂತಿ.
ಓಂ ಶಾಂತಿ. ಈಗ ಸಮಯ ಆಗ್ತಾ ಬಂತು.
ಯಮುನಾಕುರ ಶಾಂತ ತಮ್ಮನು.
ಓಂ ಶಾಂತಿ. ಈ ಒಂದು ಅಲೌಕಿಕ ಬ್ರಾಹ್ಮಣ ಜೀವನದ ಅನುಭವ, ಬಾಲ್ಯಾವಸ್ಥೆಯ ಐಶ್ವರ್ಯ ಜನ್ಮದ ಬಾಲ್ಯ ದಿನಗಳಲ್ಲಿ ಬಹಳ ವಿಶೇಷವಾದಂಥ ಅನುಭವಗಳಿದೆ. ಅನುಭವ ಸಾಗರದಷ್ಟಿರ್ತದೆ. ಅದನ್ನ ಈಗ ನಾವು ಒಂದು ಕೊಡದಲ್ಲಿ ಅಷ್ಟೇ ಇರಬೇಕು, ಅಷ್ಟೇ ತುಂಬುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಓಂ ಶಾಂತಿ. ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಾವು ಜ್ಞಾನಕ್ಕೆ ಬರುವಂಥದ್ದು ಯಾವಾಗ ಶೀಲು ದೀದಿಯವರು ಬಿಜಾಪುರಲ್ಲಿ ಶಿಬಿರ ಇಟ್ಕೊಂಡಿದ್ರು. ಅಲ್ಲಿ ನಾನು ಶಿಬಿರ ಅಟೆಂಡ್ ಮಾಡೋದಕ್ಕಾಗಿ ಬರ್ತಾ ಇದ್ದೆ. ಅದಕ್ಕಿಂತ ಮೊದಲು ಅಂದರೆ ಆ ಸಮಯದಲ್ಲಿ ನನಗೆ ಸರೋಜ ಅಕ್ಕೋರು, ಸುನೀತಾ ಅಕ್ಕೋರು ದೇಸಾಯಿ ಬಿಲ್ಡಿಂಗ್ನಲ್ಲಿ ಸೆಂಟ್ರಲ್ಲಿ ಇರ್ತಿದ್ರು. ಅವಾಗ ಕ್ಲಾಸ್ ತೆಗೆದುಕೊಂಡ್ಮೇಲೆ ರೆಗ್ಯುಲರ್ ಆಗಿ ನಾನು ಆ ಕೋರ್ಸನ್ನು ತೆಗೆದುಕೊಂಡು ಪೂರ ಡೈರಿ ಎಲ್ಲ ಚಿತ್ರ ಸಹಿತವಾಗಿ ಎಲ್ಲ ಕೋರ್ಸ್ ಬರ್ಕೊಂಡಿದ್ದೆ. ಅದನ್ನು ರಿಪಿಟೇಷನ್ ಮಾಡ್ತಿದ್ದೆ. ಆಮೇಲೆ ಇಲ್ಲಿ ಕ್ಲಾಸಿಗೆ ಗುರುವಾರಕ್ಕೊಂದ್ಸಲ ಬರ್ತಿದ್ವಿ.
ಆಮೇಲೆ ಬಂದಾಗ ಅಕ್ಕೋರನ್ನ ಇವ್ರು ನೋಡ್ತಿದ್ದೆ, ಯಾವಾಗ ನೋಡಿದ್ರು ಬಾಬಾ ರೂಮ್ನಾಗ ಭೋಗ ಇಟ್ಕೊಂಡು ಕೂತಿರ್ತಿದ್ರು ಇವ್ರು, ಸರೋಜ ಅಕ್ಕೋರು. ಅದು ನೋಡಿ ನನಗೆ ಭಾಳಷ್ಟು ಅಂತ ಪ್ರೇರಣೆ ಸಿಗ್ತಿತ್ತು. ನಾ ಕಾಲೇಜ್ ಮುಗಿಸಿ ಮಧ್ಯಾಹ್ನ ಟೈಮಿಗೆ ಬರ್ತಿದ್ದೆ. ಬಂದು ಏನಾದ್ರು ಸೇವಾ ಹೇಳ್ರಿ ಅಕ್ಕೋರು, ಸೇವಾ ಹೇಳ್ರಿ ಅಂತಿದ್ದೆ. ಏನು ಸೇವಾ ಮಾಡ್ತೀನಿ ನೀನು? ಆಮೇಲೆ ಲಿಟ್ರೇಚರ್ ಜೋಡಿಸೋದಾಗಲಿ, ಮುರಳಿ ಜೋಡಿಸೋದಾಗಲಿ, ಇಂಥವು ಏನೋ ಸೇವಾ ಕೊಡ್ತಿದ್ರು. ಅದಷ್ಟು ಮಾಡಿ ಮತ್ತೆ ಹೋಗ್ಬಿಡ್ತಿದ್ದೆ. ಮನೆಯೊಳಗೆ ಮೂರು ವರ್ಷದಿಂದ ಜ್ಞಾನಕ್ಕೆ ಬಂದಿರೋದು ಹೇಳಿರಲಿಲ್ಲ. ಮೂರು ವರ್ಷ ಆದಮೇಲೆ ಡಿಗ್ರಿ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಆರು ತಿಂಗಳ ಮುಂಚೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಅವತ್ತಿನ ದಿವಸ ವಿಶೇಷ ಬಾಬನ್ ಮುರಳಿಯಲ್ಲಿ ಏನು ಬಂದಿತ್ತಂತಂದರೆ, ಬಚ್ಚೆ ಮೃತ್ಯು ಸಿರ್ ಪರ್ ಖಡಾ ಹೇ. ಆ ಪಾಯಿಂಟನ್ನು ಭಾಳಷ್ಟು ನೆನ್ಪಿಟ್ಕೊಂಡೆ ಅರ್ಧ ಮುರಳಿ ಕೇಳಿ ಹೋಗ್ಬಿಡ್ತಿದ್ದೆ ನಾನು. ಆವತ್ತು ಏಳು ಗಂಟೆ ಕಾಲೇಜ್ಗೆ ಹೋದಾಗ ಅವತ್ತಿನ ದಿವಸ ವಿಶೇಷ ಜೀವನದಲ್ಲಿ ಪರಿವರ್ತನೆ ಏನು ಅಂತಂದ್ರೆ, ಗೋಡೆನೇ ನಮ್ಮ ಕ್ಲಾಸ್ ರೂಮ್ನೇ ಕೊಲ್ಯಾಪ್ಸ್ ಆಗಿತ್ತು. ಆ ಕಾಲ್ ಕಾಲೇಜ್ ಕೊಲ್ಯಾಪ್ಸ್ ಆದಾಗ ನಾ ಮೊದಲೇ ಗೋಡೆ ನನ್ನ ತಲೆ ಮೇಲೆ ಬಿದ್ದಿತ್ತು. ಹನ್ನೊಂದು ಹುಡುಗಿಯರು ವಿದ್ಯಾರ್ಥಿನಿಯರು, ಮೇಡಮ್ ಅವರು ಎಲ್ರಿಗೂ ಕೂಡ ಪೆಟ್ಟಾಗಿತ್ತು. ಎಲ್ಲರೂ ಆ ಕ್ಲಾಸ್ ರೂಮಿಂದ ಹೊರಗೆ ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಫಸ್ಟ್ ಬಾಕಲ್ ಹತ್ರ ಇರೋ ಬೆಂಚಿಗೆ ನಾನು ಕೂತಿದ್ದೆ. ಮೇಜರ್ ಪೀರಿಯಡ್ ಅಷ್ಟೇ ಅಟೆಂಡ್ ಮಾಡ್ತಾ ಇದ್ವಿ. ಆಗ ಆ ಗೋಡೆ ಬಿದ್ದಾಗ ನನಗೆ ಏನೂ ನೆನಪು ಬರಲಿಲ್ಲ, ಕೇವಲ ಶಿವಬಾಬಾ, ಒಂದೇ ಒಂದು ಶಿವಬಾಬಾ ಹೇಳಿದೆ. ಬಾಬಾ ನಾನು ಬ್ರಹ್ಮಕುಮಾರಿ ಆಗ್ಬೇಕಂದಿದ್ದೆ, ಮತ್ತೆ ಹೀಗೆ ಕರ್ಸ್ಕೊಳ್ತೀರಾ ಅಂತ ಬಾಬಾನಿಗೆ ನಾನು ಪ್ರಶ್ನೆ ಮಾಡಿದೆ. ಆಗ ಅದ್ರ ಲಾಸ್ಟ್ ಸ್ಮೃತಿ ಏನು ಬಂತು, ಒಂದು ಗೋಡೆ, ಎರಡು ಗೋಡೆ, ಮೂರು ಗೋಡೆ ಬಿದ್ದಾಗ ಇನ್ನೇನು ಸ್ಲ್ಯಾಬ್ ಬೀಳೋದ್ರೊಳಗಿತ್ತು. ಅಷ್ಟೊತ್ತಿಗೆ ಗೋರಿ ಹಂಗ ಆಗ್ಬಿಟ್ಟಿತ್ತೆಲ್ಲ, ಪ್ಯಾಕ್ ಪೂರ್ಣ ಕಪ್ಪು ಇದು ಕತ್ಲಾಗ್ಬಿಟ್ಟಿತ್ತು. ಶ್ವಾಸ ತಗೊಳಿಕ್ ಆಗ್ತಾ ಇಲ್ಲ. ಆ ಬೆಂಚು ಎದುರುಗಡೆ ಇದು ಎದೆಗೆ ಬಡದ್ಬಿಟ್ಟಿತ್ತು. ಇದೇ ರೀತಿ ಅರೇ ಶಿವಬಾಬಾ ಅಂತ ಇಷ್ಟೇ ಅಂದಿದ್ದೆ ನಾನು. ಆ ಬೆಂಚ್ ಎದೆಗೆ ಬಡ್ದಾಗ ಸ್ಮೃತಿನೇ ಹೋಗ್ಬಿಡ್ತು. ಲಾಸ್ಟಿಗೆ ಒಂದು ಸಂಕಲ್ಪ ಮಾಡಿದೆ, ನಾನು ಕೈಯನ್ನು ಹೊರಗೆ ಹಾಕಿದ್ರೆ ತೆಗಿತಾರ ಯಾರ್ರಿ ಅಂತ. ಆ ಕೈ ಹಾಕಿದ್ರೆ ಬರೀ ಒಂದು ಕಿರ್ಬಟ್ಟು ಕಾಣಿಸ್ತಿತ್ತಂತ. ಆ ಟೈಮಿಗೆ ಏನಾಗ್ಯದ, ಹೊರಗಡೆ ಅವರು ಟೀಚರ್ಸ್ದೆಲ್ಲ ಇದು ಹೆಂಗ ರೂಮ್ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳಿ ಎನ್ ಎಸ್ ಎಸ್ ಎಲ್ಲ ಸಾಧನೆ ಇರ್ತಾವಲ್ಲ, ತೊಗೊಂಡು ಬಡ ಬಡ ಸ್ಲ್ಯಾಬ್ ಬೀಳೋದ್ರೊಳಗೆ ವಿದ್ಯಾರ್ಥಿಗಳು ಕಡ್ಯಾಕ್ ಮಾಡ್ಕೋಬೇಕಂತ ಹೇಳಿ ಕೆಲವ್ರು ಬೆಂಚಿನ ತೆಳಗ್ ಕೂತಾರ. ಮೇಡಮ್ ಕಿಟಕಿಯಾಗಿನ ಜಿಗಿಲಕ್ಕೆ ಹೋಗಿ ಅವ್ರಿಗೆ ಒಂದೂವರೆ ಇಂಚಿನಷ್ಟು ಸಳಾಕಿ ತಲೆಯಾಗ ಸುತ್ತಿತ್ತು, ರಕ್ತ ನಳದಂಗೆ ಬೀಳ್ತಿತ್ತು ಅವ್ರ ತಲೆಯಾಗಿಂದ. ಆಮೇಲೆ ನಾ ಏನೂ ಮಾಡಲಿಲ್ಲ, ಅರೆ ಶಿವಬಾಬಾ ಅಂತೂ ಅಷ್ಟೇ ಬೆಂಚಿನ ಮೇಲೆ ಮಲ್ಕೊಂಡ್ಬಿಟ್ಟಿದ್ದೆ. ಅದೇ ಸ್ಮೃತಿ ಲಾಸ್ಟ್, ಮತ್ತೇನು ಸ್ಮೃತಿ ಇಲ್ಲ. ಅಷ್ಟೊತ್ತಿಗೆಲ್ಲ ಹೊರಗೆ ತೆಗ್ದಾರ, ತೆಗೆದು ಸಿವಿಲ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ಯಾರ. ಆವಾಗ ಹಾರ್ಟಿಗೂ ಬ್ಯಾಕ್ ಬೋನ್ ಇದಾಗಿತ್ತು, ಕ್ರ್ಯಾಕ್ ಆಗಿತ್ತು, ಎದೆಯೊಳಗೂ ಕ್ರ್ಯಾಕ್ ಆಗಿತ್ತು, ತಲೆಗೂ ಕೂಡ ಪೆಟ್ಟಾಗಿತ್ತು, ಅಂದರೆ ರಕ್ತಸ್ರಾವ ಆಗಿತ್ತು. ಈ ರೀತಿ ಆದಾಗ ಮೂಗು, ಕಣ್ಣು, ಬಾಯಿ ಎಲ್ಲ ಕಡೆದು ಬ್ಲಡ್ ಓಪನ್ ಆಗಿತ್ತು.
ಆ ಸಿವಿಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ಮೇಲೆ ಬೆಳಗ್ಗೆ ಏಳುವರೆ ಎಂಟಂದ್ರೆ ಅಡ್ಮಿಟ್ ಮಾಡಿಬಿಟ್ಟಾರ. ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಎಲ್ಲ ರೀತಿಯಲ್ಲಿ ನನಗೇನೂ ಸ್ಮೃತಿ ಇಲ್ಲ. ಡಾಕ್ಟ್ರು ಸಾಯಂಕಾಲ ನಾಲ್ಕರ ತನಕ ಎಲ್ಲ ಟೆಸ್ಟ್ ಮಾಡಿ ನೋಡ್ತಾ ಇದ್ದಾರೆ. ಈ ಪೇಷಂಟ್ಗೆ ಸಲೈನು ಹೋಗ್ತಾ ಇಲ್ಲ, ಬ್ಲಡ್ಡು ಹೋಗ್ತಾ ಇಲ್ಲ, ಆಕ್ಸಿಜನ್ ಹೋಗ್ತಾ ಇಲ್ಲ, ಇದು ಇದು ನಮ್ಮದು ಇದು ಮುಗೀತು ಅಂತ ನೀವು ತೊಗೊಂಡು ಹೋಗ್ಬಿಡ್ರಿ ಬಾಡಿ ಅಂತ ಹೇಳಿಬಿಟ್ರು ಅವರು ಡಾಕ್ಟ್ರುಗಳು. ಹೇಳಿದಾಗ ಮನೆಯವರೆಲ್ಲ ಸ್ವಲ್ಪ ದುಃಖ ಮಾಡಿಕೊಂಡು ಹೆಂಗಾರು ಮಾಡಿ ಉಳಿಸ್ರಿ, ಏನಾರು ಮಾಡ್ರಿ ಉಳಿಸ್ರಿ ಅಂತ ಅಳ್ಕೊತ ನಿಂತಿದ್ರು. ಆ ಟೈಮ್ದಲ್ಲಿ ಸಾಯಂಕಾಲ ನಾಲ್ಕರ ಸುಮಾರ ಡಾಕ್ಟ್ರು ಕೈ ಬಡಿದು ಕೇಳ್ತಾ ಇದ್ರಂತ, ನಿನ್ನ ಹೆಸರೇನಮ್ಮ, ನಿನ್ನ ಹೆಸರೇನು, ಆ ಸ್ಮೃತಿ ಬರ್ತದಿಲ್ಲ ಈಕಿಗೆ ಅಂತೇಳಿ. ಆ ನಿನ್ನ ಹೆಸರೇನು ಅಂದ್ರೆ ಆತ್ಮ ಅಂತ ಬಂದದ್ದು. ಡಾಕ್ಟ್ರ್ ಏನ್ ಕೇಳಿದ್ರು, ಬರೀ ಈಕಿನ ತುಟಿ ಬಿಡಕತ್ತವಲ್ಲ, ಏನ್ ಈಕಿನ ಹೆಸರ, ಲಾಸ್ಟ್ ಸ್ಮೃತಿ ಅಂತಮತಿ ಸೋಗತಿ ಅಂತ ಹೇಳ್ತಾರಲ್ಲ ಬಾಬಾ, ಲಾಸ್ಟಿಗೆ ಶುಭಾಬಾ ಅಂತಂದೆ ನಾನು. ಅದು ಶುಭ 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 ಈ ರೀತಿ ತುಟಿ ಬಡಿತಿದ್ದು ಅಂತ ಬರೀ. ಈಕಿನ ಹೆಸರು ಶೋಭಾ ಏನಂತ ಕೇಳ ಡಾಕ್ಟರ್. ಇಲ್ರಿ ಈಕಿನ ಹೆಸರು ಯಮುನಾ ಐತಿ. ಮತ್ತೆ ಈಕೆ ಏನಂತಾಳೆ ಆಕಿ ಬಾಯಲ್ಲಿ, ಆಕೆ ಇಲ್ರಿ ಓಂ ಶಾಂತಿ ರಾಜಯೋಗಕ್ಕೆ ಹೋಗ್ತಾಳಾಕೆ, ಅದೇನೋ ದೇವ್ರದ್ದು ನೆನ್ಪು ಮಾಡ್ತಿರ್ಬೇಕು, ದೇವ್ರ ನೆನ್ಪು ಮಾಡಕತ್ತಾಳಾಕೆ. ಅವಾಗ ಡಾಕ್ಟ್ರು ಪ್ರಯತ್ನ ಮಾಡಿ, ಅವರು ಹಜೇರಿ ಡಾಕ್ಟ್ರ್ ಏರ್ರ ಅವರು ಜೋರಾಪುರ ಡಾಕ್ಟರ್, ಜೋರಾಪುರ ಡಾಕ್ಟರ್ ಅದೇ ಹೊಸದಾಗಿ ಸಿವಿಲ್ ಹಾಸ್ಪಿಟ್ಲಿಗೆ ಬಂದಿದ್ರು ಅವ್ರು. ಅವರೇ ಎಲ್ಲ ನೋಡ್ಯಾರಂತ. ಮಾಂತೇಶ್ನರ್ಕಿದ್ದಾಗ ಅವ್ರು ಬಂದು ನನಗೆ ಮಾತಾಡ್ಸಿದ್ರು, ಕೊನೆಗೂ ಹೀಗೆ ಆಗ್ಬಿಟ್ಟೇನಮ್ಮ ನೀನು ಅಂತ. ಆ ಡಾಕ್ಟರ್ ಅಣ್ಣವ್ರು ಗೊತ್ತು ಹಿಡಿದ್ರು ಅವರು, ನಮ್ಗೆ ಗೊತ್ತೇ ಇಲ್ಲ, ಅವರೇ ಟೆಸ್ಟ್ ಮಾಡ್ಯಾರ, ಅವರೇ ನೋಡ್ಯಾರಂತ. ಆಮೇಲೆ ನಿನ್ನ ಹೆಸರೇನು, ನಿನ್ನ ಹೆಸರೇನು ಆತ್ಮ, ತಂದೆ ಹೆಸರೇನು ಪರಮಾತ್ಮ, ನಿಮ್ಮ ಅಡ್ರೆಸ್ ಏನು, ಸರ್ನೇಮ್ ಏನು ಪರಮಧಾಮ, ಈ ಮೂರು ಆನ್ಸರ್ ಕೊಟ್ಟಿನಂತ. ಆ ಟೈಮ್ದಲ್ಲಿ ನನಗೆ ಸ್ಮೃತಿ ಇಲ್ಲ, ಭೌತಿಕವಾಗಿ ಏನೂ ನೆನಪಿಲ್ಲ. ನನಗೇನಿದೆ, ಬ್ರಹ್ಮ ಬಾಬಾವ್ರ ಮಡಿಲೊಳಗೆ ನಾ ಕೂತೀನಿ, ಬಾಬಾ ಏನೋ ತಲೆ ಮೇಲೆ ಕೈ ಆಡಿಸಿ ಏನೋ ಹೇಳ್ತಾ ಇದ್ದಾರೆ, ನಾ ಕೇಳ್ತಾ ಕೂತ್ಬಿಟ್ಟಿನಿ. ಬಾಬಾನ ಹತ್ರ ಕೂತಿದ್ದೆ, ಅಷ್ಟೇ ಖುಷಿ ಇತ್ತು. ಅದು ಏನೋ ಸ್ಮೃತಿಯಲ್ಲಿ ಹಿಂಗೆ ಗೋಡೆ ಬಿದ್ದದ, ಹಿಂಗೆ ಏನಾಗ್ಯದ. ಅದು ಪೇಪರ್ನಲ್ಲಿ ಇಂಗ್ಲೀಷ್ ಯಾವುದು ಡೆಕ್ಕನ್ ಹೆರಾಲ್ಡ್, ಇಂಡಿಯನ್ ಎಕ್ಸ್ಪ್ರೆಸ್ ಅದ್ರೊಳಗೆ ಬಂದಿತ್ತಂತ ಪ್ರಕಾಶ್ ಅಣ್ಣವ್ರು ತೆಗೆದಿಟ್ಟಿದ್ರು. ಅದು ನಾ ಸೆಂಟ್ರಿಗೆ ಬಂದ್ಮೇಲೆ ತೋರಿಸಿದ್ರು. ಫಸ್ಟ್ ಬಾಗೇವಾಡಿಗೆ ಹೋಗಿದ್ದೆ ನಾನು ಬಂಧನ್ ಮುಕ್ತಾಗಿ. ಹೋದ ತಕ್ಷಣ ಆ್ಯಪಲ್ ಕಟ್ ಮಾಡಿ ಮೊದ್ಲು ಅಣ್ಣವ್ರು ಎಲ್ಲರಿಗೆ ಆ್ಯಪಲ್ ಕೊಡ್ರಿ ಅವ್ರಿಗೆ, ಮಹಾದೇವ್ ಕೋರ್ ಇದ್ರು ಅವಾಗ ಬಾಗೇವಾಡಿಗ. ಆಮೇಲೆ ಅಣ್ಣವರು ಅದು ತೋರಿಸಿದ್ರು, ನೋಡ್ರಿ ನೀವು ಏನು ವಂಡರ್ಫುಲ್ ಪೇ ಸೇವಾ ಮಾಡೀರಿ ಅಂತ. ಏನು ಸೇವಾ ಮಾಡೀನ್ರಿ ನಾನು ಅಂತ ಅವಾಗ ಹೇಳಿದ್ರು. ಅದ್ರಾಗ ವಂಡರ್ಫುಲ್ ಪೇಷಂಟ್ ಅಂತ ಬಂದಿತ್ತು, ವಂಡರ್ಫುಲ್ ಪೇಷಂಟ್ ವಂಡರ್ಫುಲ್ ಆನ್ಸರ್ ಅಂತ. ಏನಂದ್ರೆ ಈಕಿನ ಹೆಸರು ಕೇಳಿದ್ರೆ ಆತ್ಮ ಹೇಳ್ಯಾಳ, ತಂದೆ ಹೆಸರೇನು ಪರಮಾತ್ಮ ಅಂತ, ಅಡ್ರೆಸ್ ಏನೋ ಪರಮಧಾಮ ಅಂತ. ಮೂರ ಅಡ್ರೆ ಇದು ವಿಚಿತ್ರ ಪೇಷಂಟ್ ವಿಚಿತ್ರ ಅಂತ ಅವ್ರು ಕೊಟ್ಟಿದ್ರು ಪೇಪರ್ನ, ನಂದು ಫೋಟೋ ಗಿಟ ಎಲ್ಲ ಬಂದಿತ್ತು. ಹೀಗೆ ಅದು ಒಂದು ಸಂದರ್ಭ. ಅದಾದ್ಮೇಲೆ ಆರು ತಿಂಗಳ ತನಕ ಫುಲ್ ಬೆಡ್ ಪೇಷಂಟ್, ಮೂರು ತಿಂಗಳ ತನಕ ಸಿವಿಲ್ ಹಾಸ್ಪಿಟಲ್ಲಾಗ ಇದ್ದೆ ನಾನು. ಫುಲ್ ಗಾಡಿ ರಿಪೇರ್ ಆಯಿತು, ಎಲ್ಲ ರೀತಿಯಲ್ಲಿ ಗಾಡಿ ಪಂಚರ್ನಾಗಿತ್ತು, ಎಲ್ಲ ರಿಪೇರ್ ಆಯಿತು. ಗಾಡಿ ರಿಪೇರ್ ಮಾಡಿಸ್ಕೊಂಡು ಮನೆಗೆ ಬಂದ್ಮೇಲೆ ಸೆಂಟ್ರಿಗೆ ಬಂದೆ.
ಆ ಆಮೇಲೆ ಬಂಧನ ಅಂತ ನನಗೇನ್ ಅನ್ನಿಸ್ತಿತ್ತು, ನಮ್ಮ ತಂದೆ ಏನ್ ಹೇಳಿದ್ರು ಎಸ್ ಅಂತಿದ್ರು. ನಾವು ಲಾಸ್ಟ್ ಇರೋದ್ರಿಂದ, ಒಬ್ರೇ ಇರೋದ್ರಿಂದ ನಾ ಏನ್ ಹೇಳಿದಕ್ಕೆಲ್ಲಕ್ಕೂ ಹ್ಞೂ ಅಂತಿದ್ರು. ಹಂಗೆ ಹ್ಞೂ ಅಂತಾರ ಬಾ ಅಂತ ನಾ ತಿಳ್ಕೊಂಡಿದ್ದೆ. ಸ್ವಲ್ಪ ದಿವಸ ಆದ್ಮೇಲೆ ಬೆಳಗಾವ್ನಲ್ಲಿ ಚಂದ್ರಮಣಿ ದಾದಿ ಆಶಾ ದೀದಿ ಬಂದಿದ್ರು ಬಟ್ಟಿ ಮಾಡಿಸ್ಲಿಕ್ಕೆ. ಪ್ರಸಾದ್ ಕಾರ್ಯಾಲಯದೊಳಗ ಬಟ್ಟಿ ಇತ್ತು. ಆ ಬಟ್ಟಿ ಅಟೆಂಡ್ ಮಾಡ್ಲಿಕ್ಕೆ ಬಿಜಾಪುರದವ್ರೆಲ್ಲ ಹೊಂಟಿದ್ರು. ನಮಗೆಲ್ಲ ಸರೋಜಾಕೋರ್ ಪ್ರೇರಣಾ ಫಸ್ಟಿಗೆ, ಯಾಕಂದ್ರ ಅವ್ರು ಏನ್ ಮಾಡ್ತಾರ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಿದ್ರು. ಸುನೀತಾ ಅಕ್ಕೋರ್ ಏನಾರು ಜೋರ್ ಮಾಡ್ತಿದ್ರಂದ್ರ ನಾ ಅಲ್ಲೇ ದೂರ ನಿಂತು ಬಿಟ್ಟಿರ್ತಿದ್ದೆ. ಈಗ ಇಲ್ಲ ಹೇಳ ಹುಡುಗಿ, ಹಂಗೆ ಸುಮ್ಮ ಅವ್ರು ಜೋಕ್ ಮಾಡ್ತಾರ ಅವ್ರು ಅಂತ ಹೇಳ್ತಿದ್ರು ನಾನು. ಮತ್ತೆ ಅಲ್ಲಿ ಈಕಿ ಬಿಡ್ತಾಳವಾ ಅಂತೇಳಿ. ಆಮೇಲೆ ಹಿಂಗ್ರಿ ಹಿಂಗ್ ಮಾಡ್ತಾರ್ರಿ ಅಂತ ನಾ ಕೇಳ್ತಿದ್ದೆ. ಇಲ್ಲ ಹಂಗೇನ್ ಮಾಡಂಗಿಲ್ಲ, ಸುಮ್ಮ ಅವ್ರು ನಮ್ಮ ಅಕ್ಕ ಅದಾರ, ಅವ್ರು ಸ್ವಲ್ಪ ಜೋಕ್ ಮಾಡ್ತಿರ್ತಾರ ಅಂತ ಹಿಂಗೆ ಹೇಳ್ತಿದ್ದೆ. ಆದ್ರೆ ಐತಿ ಒಟ್ಟು ಇವ್ರಿಗೆ ಬರ್ಬೇಕಾಗಿತ್ತು. ನಾವು ಅದ್ ರೀತಿ ಪ್ರೇರಣಾ ಅಂದ್ರೆ ಒಬ್ರಿಂದ ಒಬ್ರಿಗೆ ಪ್ರೇರಣಾ ಸಿಕ್ತು. ನಾನು ಇವ್ರಂಗ ಆಗ್ಬೇಕನ್ನೋದು ಸಂಕಲ್ಪ ಮೊದಲೇ ಇಟ್ಟಿದ್ದೆ. ಆ ನಂತರ ಆ, ದಾದಿ ಬಟ್ಟಿಗೆ ಅಟೆಂಡ್ ಮಾಡ್ಲಿಕ್ಕೆ ಹೋದಾಗ ಏನಾಯ್ತು, ಆ, ಎಲ್ಲ ಬಿಜಾಪುರ ಮಂದಿ ಎಲ್ಲ ಬಸ್ ಮಾಡ್ಕೊಂಡು ಹೋಗಿದ್ರು. ಅದ್ರಾಗ ನಾನು ಹೋದೆ. ನಮ್ಮ ಗಲ್ಗಲಿ ಗಂಗಮ್ಮಕ್ಕವ್ರು ಕರ್ಕೊಂಡು ಹೋಗಿದ್ರು. ಅಲ್ಲಿ ಹೋದ್ಮೇಲೆ ಒಂದೇ ದಿವ್ಸ ನಮ್ಮ ಅಪ್ಪರ ಪರ್ಮಿಷನ್ ತಗೊಂಡೆ. ಒಂದ್ ದಿವ್ಸ ಹೋಗಿ ಬರ್ತೀನಪ್ಪ, ಅಲ್ಲಿ ಮೌಂಟ್ ಆಬುದಿಂದ ದಾದಿ ಬರ್ತಾ ಇದ್ದಾರೆ, ಆ ದಾದೀಜಿಯವ್ರ ಪ್ರೇರಣಾ ತಗೊಂಡ್ ಬರ್ತೀನಿ, ಆಶೀರ್ವಾದ ತಗೊಂಡ್ ಬರ್ತೀನಿ ಅಣ್ಣ, ಆಯ್ತು ಅಂತ ಹೇಳಿದ್ರು. ಒಂದ್ ದಿವ್ಸಕ್ಕಂತ ಹ್ಞೂ ಅಂದ್ರು ಅವ್ರು. ಆ ಒಂದ್ ದಿವ್ಸಕ್ಕೆ ಹ್ಞೂ ಅಂದ್ಮೇಲೆ ನಾನು ಹೋಗಿ ಒಂದ್ ವಾರ ಆದ್ರೂ ಬರ್ಲಿಕ್ಕೆ ತಯಾರಿಲ್ಲ. ಒಂದ್ ವಾರ ಆದ್ಮೇಲೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವಾಗ ಏನಾಯ್ತು, ನಮ್ ತಂದೆಯವರು ಬಂದ್ಬಿಟ್ರು ಕರೀಲಿಕ್ಕೆ. ಅವಾಗ ನಾ ಬರ್ಲಿಕ್ಕೆ ತಯಾರಿಲ್ಲ. ಆ ಬಟ್ಟಿ ಮುಗೀತು, ಕೇಳ್ಕರ್ ಭಾಗದಲ್ಲಿ ಸೆಂಟರ್ದಲ್ಲಿ ಹೋಗಿದ್ಬಿಟ್ವಿ. ಉಷಾ ಹಾಕೋರಂದ್ರು, ಆಯ್ತು ಗೆದ್ದು ಬಂದೆವ ನೀನು, ವಿಶೇಷ ಬಂಧನ್ ಮುಕ್ತಾಗಿ ಬಂದಿಲ್ಲ ಸಾಕು ಅಂತ. ಆಗ ಸ್ವಲ್ಪ ದಿನಗಳಲ್ಲಿ ಪರಿವರ್ತನೆ ಅನ್ನುವಂಥದ್ದು ಆಗ್ಬಿಡ್ತು. ನಮ್ಮ ತಂದೆ ಕರೀಲಿಕ್ಕೆ ಬಂದ್ರು ಸಹಿತ ನಾವು ವಾಪಸ್ ಹೋಗ್ಲೇ ಇಲ್ಲ. ಬಸ್ ಸ್ಟ್ಯಾಂಡ್ ಅಂತ ಬಸ್ ಸ್ಟ್ಯಾಂಡ್ ನಮ್ಮ ತಂದೆಯವರು ಕರ್ಕೊಂಡು ಹೋಗ್ಲಿಕ್ಕೆ ಉಷಾ ಅಕ್ಕೋರಿಗೆ ನಮ್ಮ ಅಣ್ಣ ತಂದೆಯವ್ರು ಏನ್ ಮಾಡಿದ್ರು, ಎಲ್ಲಿ ಬ ಗೋಕಾಕ್ನಲ್ಲಿ ಬೆಳಗಾವ್ ಕರಿಯಕ್ ಬಂದ್ರೆ ಗೋಕಾಕ್ ಕಳ್ಸಿಕೊಟ್ರು. ಗೋಕಾಕ್ ಕಳ್ಸಿಕೊಟ್ಟಣ ಅಲ್ಲಿನೂ ಬಂದ್ರು ನಮ್ಮ ತಂದೆ. ಅಲ್ಲಿ ಕರಿಯಕ್ ಬಂದ್ರು, ಇಲ್ಲ ನಾಳೆಗೆ ಎಷ್ಟೊತ್ತಿವ್ರು ಕರ್ಕೊಂಡ್ ಬರ್ತೀನಿ ಅಂತ ಉಷಾ ಅಕ್ಕೋರ್ ಹೇಳ್ಬಿಟ್ರು. ಆಗ ಉಷಾ ಅಕ್ಕೋರ್ ಕರ್ಕೊಂಡು ಬಿಜಾಪುರಕ್ಕೆ ಬಂದ್ರು. ರಾತ್ರಿಗೆ ಬಂದಿದ್ವಿ. ಏ ಹುಡುಗಿ, ನೀನು ಒಬ್ಬ ಬಂದ್ ಕರ್ಕೊಂಡು ಹೋಗ್ತಾರೆ, ಏನ್ ಮಾಡ್ತೀಯಾ ಅಂತಿದ್ರು ಮೇಲೆ ಮೇಲೆ. ಇಲ್ರಿ ಹಂಗ ಅನ್ಬೇಡ್ರಿ, ಅಕ್ಕೋರ್ ಕರ್ಕೊಂಡು ಹೋಗಂಗಿಲ್ಲ ಅಂತಂದೆ ಅಂತ ನಾನ್ ಅಂತಿದ್ದೆ. ಆದ್ರೆ ಅದು ಗುರುವಾರ ಎಲ್ರು ಕ್ಲಾಸಿಗೆ ಬಂದಾರ. ಉಷಾ ಅಕ್ಕೋರ್ ಅವತ್ತ ಬಾಗೇವಾಡಿ ಕರ್ಕೊಂಡು ಹೋಗ್ಲಿಕತ್ತಿದ್ರು. ಬಸ್ ಸ್ಟ್ಯಾಂಡ್ದಾಗ ಕುಂತೀವಿ, ಬಾಗೇವಾಡಿ ಬಸ್ ಬರಕ್ ತಯಾರಿಲ್ಲ. ನಮ್ ತಂದೆ ಏನ್ ಮಾಡ್ಬಿಟ್ರು, ಅವರು ಮಂತ್ರಾಲಯ ಗಾಡಿ ಬಂದಾರ, ಯಾಕಂದ್ರೆ ಅವರು ಇದಕ್ ಹೋಗ್ಬೇಕಾಯ್ತು.